ತಹಸೀಲ್ದಾರರು ಮತ್ತು ಈ ತಾಲೂಕಿನವರಾದಂಥ ಗಿಡ ಮೇಡಮ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ಸತ್ಯಣ್ಣವರು, ನಮ್ಮ ಎಲ್ಲ ಈ ಒಂದು ನಿವೃತ್ತ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು, ತಾವೆಲ್ಲ ಏನು ಆಗಮಿಸಿ ಎಲ್ಲ ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತಾ, ಈಗಾಗಲೇ ನಮ್ಮ ಚಾಂದ್ ಪಾಷಾ ಸರ್ ಹೇಳ್ತಾಯಿದ್ರು, ಕೃಷ್ಣ ಅದು ಇದು ಅದೆಲ್ಲ ಏನೂ ಇಲ್ಲ. ನಮ್ಮ ಆಲಂಗೂರು ಸೀನಣ್ಣವ್ರು ಹೇಳ್ತಾಯಿದ್ರು, ಅವರ ಒಂದು ಗಡಿನಲ್ಲಿ ನಾವೆಲ್ಲ ಮಂಡ್ಕಲ್ ವೆಂಕಟೇಶಣ್ಣ, ಆಲಂಗೂರು ಸೀನಣ್ಣ ಗಡಿಯಲ್ಲಿ ಬೆಳೆದಿರೋರು ನಾವು. ನಮ್ಗೆ ದುಡ್ಡು ಮಾಡೋದು ಗೊತ್ತಿಲ್ಲ, ಸರ್ವೀಸ್ ಏನು ಬೇಕಾದರೂ ಮಾಡೋದು ಗೊತ್ತಿದೆ. ಅದರಿಂದ ಸರ್ವೀಸ್ ಮಾಡೋ ಒಂದು ಮೋಟಿವಲ್ಲಿ ಹೋಗ್ತಾ ಇದ್ದೀವಿ ಬಿಟ್ಟರೆ ಬೇರೆ ಏನೂ ಇಲ್ಲ. ಇವತ್ತು ತಾವೆಲ್ಲ ಇಲ್ಲಿ ಏನು ಸೇರಿದ್ರಿ ಈ ಒಂದು ಕಾರ್ಯಕ್ರಮಕ್ಕೆ, ನಿಜವಾಗ್ಲೂ ನಾನು ಇವಾಗ ನನಗೆ ಇಲ್ಲಿ ಫೋನ್ಸ್ ಬರ್ತಾ ಇದೆ, ಬಸ್ಸದು ವ್ಯವಸ್ಥೆ ಇರೋದ್ರಿಂದ ಅರ್ಜೆಂಟ್ ಹೋಗಬೇಕಾಗಿದೆ. ಆದ್ರೂ ಸಹ ನಾನು ಬರೋಕ್ಕಾಗಲ್ಲ ಅಂತ ಹೇಳಿದೆ ನಮ್ಮ ಕೃಷ್ಣಾರೆಡ್ಡಿ ಅವ್ರಿಗೆ. ಇಲ್ಲ ಬರಲೇಬೇಕು ಅಂತಂದರು. ಬರದೇ ಇದ್ದರೆ ಎಂಥ ತಪ್ಪಾಗ್ತಾಯಿತ್ತು ಅಂತ ಹೇಳ್ಬಿಟ್ಟು ಈಗ ಅನಿಸ್ತಾ ಇದೆ ಇಲ್ಲಿ ಬಂದ ಮೇಲೆ. ಯಾಕಂತಂದರೆ ಭಾಳಷ್ಟು ಜನಗಳನ್ನ ಭಾಳ ದಿವಸ ಆಗಿತ್ತೆಲ್ಲ ನೋಡಿ ಇಲ್ಲೆಲ್ಲ ಕಾಣಿಸ್ತಾ ಇದ್ದಾರೆ. ಇವತ್ತು ತಾವೇನು ಒಂದು ನಿವೃತ್ತಿ ಜೀವನ ಇದೆ, ನಿಜವಾಗ್ಲೂ ಇದನ್ನ ಸಂಪೂರ್ಣವಾಗಿ ನೀವು ಇದನ್ನು ಸ್ವಾದ ಮಾಡಿ. ನಿವೃತ್ತಿ ಆದಮೇಲೂ ಮತ್ತೆ ಜಂಜಾಟ ಕಟ್ಕೋಬೇಡಿ, ಏನೋ ಕಟ್ಕೊಳ್ಳಿ, ಬೇಡ ಅಂತೇಳಿಲ್ಲ. ಆದರೆ ಸ್ವಲ್ಪ ಯಾಕೆಂತಂದರೆ ಎಷ್ಟು ಖುಷಿ ಆಯ್ತಂದರೆ, ಮೊನ್ನೆ ತಿಮ್ರಾತ್ನಹಳ್ಳಿ ಯಾರೋ ಒಬ್ರು ಬಂದಿದ್ದರು ನಮ್ಮ ರೈತರವರು, ಅವ್ರು ಹೇಳಿದ್ರು ಅರವತ್ತು ವರ್ಷ ಯಾವ ರೀತಿ ಸರ್ಕಾರಿ ನೌಕರು ರಿಟೈರ್ಡ್ ಇದೆ, ಅದು ನಾನು ಐವತ್ತೆಂಟು ವರ್ಷಕ್ಕೆ ತೊಗೊಂಡಿದ್ದೀನಿ ರಿಟೈರ್ಮೆಂಟು, ಎಲ್ಲ ಮಕ್ಕಳು ಕೊಟ್ಬಿಟ್ಟಿದ್ದೀನಿ, ಏನು ಮಾಡ್ತಾ ಇದ್ದೀರಿ ಅಂತ ಕೇಳ್ತೀನಿ ಅಷ್ಟೇ. ಈ ಇಂಥದ್ದು ಮಾಡಿ ಅಂತ ನಾನು ಅವ್ರಿಗೆ ಹೇಳೋದಿಲ್ಲ, ಏನು ಮಾಡ್ತಾ ಇದ್ದೀರಿ ಅಂತ ಅಂತ ಕೇಳ್ತೀನಿ ಅಂತೇಳ್ಬಿಟ್ಟು. ಈಗ ಸರಿಗಮಪನಲ್ಲಿ ಒಂದು ಬರ್ತಾ ಇದ್ದಾರೆ ರಾಜು ಅಂತ ಒಬ್ಬ ಸೀನಿಯರು, ಅವ್ರು ಹೇಳ್ತಾಯಿದ್ರು ಎಲ್ಲೇ ಹೋಗ್ಬೇಕಾದ್ರೂ ನಾನು ನಡ್ಕೊಂಡು ಹೋಗ್ತೀನಿ, ಸೈಕಲಲ್ಲಿ ಹೋಗ್ತೀನಿ, ಎಲ್ಲಿ ಹೋದರೆ ಅಲ್ಲಿ ಒಂದು ಟೀ ಕುಡಿತೀನಿ, ಅದು ಯಾವ ರೀತಿ ಇದೆ ಅದನ್ನು ಆಸ್ವಾದನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಆ ರೀತಿ ಇವಾಗ ನೀವು ಎಲ್ಲ ಸಾಕು, ಇಷ್ಟು ದಿವಸ ಏನೇನು ಇದು ಮಾಡ್ಕೊಂಡು ಮಾಡ್ಕೊಂಡಿದ್ದಿ, ಈ ನಮ್ಮ ಒಂದು ಜೀವನದಲ್ಲಿ ಏನೇನು ಬೇಕೋ ಎಲ್ಲ ಮಾಡಿದ್ದೀರಿ. ಇವತ್ತು ಇವು ಎಲ್ಲ ಇಲ್ಲೇನು ಗುರುಗಳಿದ್ದೀರಿ, ಭಾಳಷ್ಟು ಜನ ಶಿಕ್ಷಕರಿದ್ದೀರಿ, ನಿಮ್ಮ ಹತ್ರ ಎಲ್ಲ ಕಳೆದು ಬಂದಿರೋ ಕಲ್ತಿರೋರೆ ನಾವೆಲ್ಲರೂ. ನಮಗೂ ಅದೇ ರೀತಿ ನಮ್ಮ ಗುರುಗಳಾಗಿರ್ತಕ್ಕಂಥ ವಿಠಲ್ ರಾವ್ ಅವರು, ಅವರು ನನಗೆ ಪ್ರಾಥಮಿಕ ಶಾಲೆಯಲ್ಲಿ ನಮಗೆ ಗುರುಗಳು. ಒಂದು ಗುರುಕುಲನೇ ಇಲ್ಲಿದೆ, ಇದನ್ನು ಏನು ಬೇಕಾದ್ರೂ ತಯಾರು ಮಾಡ್ತಕ್ಕಂಥ ಶಕ್ತಿ ಗುರುಕುಲಕ್ಕಿದೆ ಅನ್ನೋದನ್ನು, ಗುರುಗಳಿಗಿದೆ ಅನ್ನೋದನ್ನಕ್ಕೆ ನಿದರ್ಶನ ನಮ್ಮ ತಹಸೀಲ್ದಾರ್ ಮೇಡಮ್ ಅವರು. ಇವತ್ತು ನಮ್ಮ ಮಕ್ಕಳಿಗೆ ಹೇಳ್ಬೋದು, ಇವತ್ತೇನೋ ನಮ್ಮ ತಹಸೀಲ್ದಾರ್ನೇ ಒಂದು ಆದರ್ಶವಾಗಿ ಹೇಳ್ಬೋದು. ಸರ್ಕಾರಿ ಶಾಲೆಯಲ್ಲಿ ಓದಿದ್ರೆ ಏನೂ ಆಗೋದಿಲ್ಲ ಅಂತೇಳಿ ಕಾನ್ವೆಂಟ್ಗೆ ಹೋಗ್ತಿರಲ್ಲ, ಸರ್ಕಾರಿ ಶಾಲೆ ಓದಿರ್ತಕ್ಕಂಥವ್ರೆ ಇವತ್ತು ನಮ್ಮ ತಾಲೂಕಿನ ಆಡಳಿತ ದಂಡಾಧಿಕಾರಿಗಳಾಗಿ ಬಂದಿದ್ದಾರೆ ಅಂತೇಳ್ಬಿಟ್ಟು. ಅದರಿಂದ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳನ್ನ ಬೆಳೆಸೋದ್ರ ಜೊತೆಗೆ ತಾವೆಲ್ಲರೂ ಈ ಒಂದು ನಿವೃತ್ತಿ ಜೀವನ ಏನಿದೆ ಇದು ಪೂರ್ತಿಯಾಗಿ ನೀವು ಇದನ್ನು ಆಸ್ವಾದನೆ ಮಾಡಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರೂ ಆಶೀರ್ವಾದವನ್ನು ಬಯಸಿ ನಾನು ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.